ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಿಂಚಣಿದಾರರಿಗೆ ನಿಜವಾಗ್ಲೂ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಜುಲೈ ತಿಂಗಳಿಂದ ಆ ಪಿಂಚಣಿ ಹಣನ ಬಂದ್ ಮಾಡ್ತೀವಿ, ಈಗ ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ವೇತನ ಆಗಿರ್ಬೋದು, ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಸುತ್ತೋಲೆನ ಹೊರಡಿಸಿರುವಂಥದ್ದು. ನಿಜವಾಗ್ಲೂ ಇದೊಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬಾ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಾಂಗ್ರೆಸ್ ಸರ್ಕಾರ ಇವಾಗ ಆ ಪಿಂಚಣಿ ಹಣನ ಬಂದ್ ಮಾಡಬೇಕಂತ ಹೇಳ್ಬಿಟ್ಟು ಸುತ್ತೋಲೆನ ಹೊರಡಿಸಿರುವಂಥದ್ದು. ನಿಜವಾಗ್ಲೂ ಇದು ಆ ಪಿಂಚಣಿ ಹಣ ಪಡಿತಾ ಇರುವಂಥವ್ರಿಗೆ ನಿಜವಾಗ್ಲೂ ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. ತುಂಬಾ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆ ಬಂದ್ ಮಾಡ್ತಾ ಇದ್ದಾರೆ ಈಗ ಪಿಂಚಣಿ ಯೋಜನೆನೇ ಯಾಕೆ ಬಂದ್ ಮಾಡ್ತಾ ಇದ್ದಾರೆ? ಇಷ್ಟು ವರ್ಷ ಯಾವ ಸರ್ಕಾರ ಬಂದರೂ ಇದ್ರ ಬಗ್ಗೆ ಏನು ಮಾತಾಡಿರಲಿಲ್ಲ, ಪಿಂಚಣಿ ಹಣನ ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಈ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕೋಸ್ಕರ ಈಗ ಪಿಂಚಣಿ ಹಣನೇ ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮುಂದಾಗಿದ್ದಾರಲ್ವಾ. ಸೊ ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ, ಯಾಕೆ ಬಂದ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಫಸ್ಟು ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಐದು ಗ್ಯಾರಂಟಿಗಳನ್ನ ಯೋಜನೆ ಜಾರಿಗೆ ತಂದ್ರಲ್ವಾ. ಎಲೆಕ್ಷನ್ಗೂ ಮೊದಲೇ ಹೇಳಿದ್ರು, ನಾವು ಈ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರ್ತೀವಿ, ನಮ್ಮ ಸರ್ಕಾರ ಬರಲಿ ಬಂದರೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಅದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರನೇ ಗೆಲ್ತು. ಅದು ಜನಗಳು ಕೂಡ ಸಪೋರ್ಟ್ ಮಾಡಿದ್ರು, ಜನಗಳು ಕೂಡ ವೋಟ್ ಹಾಕಿದ್ರು. ಯಾಕಂತಂದರೆ ಇಷ್ಟೆಲ್ಲ ಯೋಜನೆಗಳು ಫ್ರೀಯಾಗಿ ಸಿಗುತ್ತೆ ಅಂದಮೇಲೆ ಯಾರು ಬಿಡ್ತಾರೆ ಹೇಳಿ. ಸೊ ಕಾಂಗ್ರೆಸ್ ಸರ್ಕಾರಕ್ಕೆ ವೋಟ್ ಹಾಕಿದ್ರು, ಕಾಂಗ್ರೆಸ್ ಸರ್ಕಾರನೇ ಗೆಲ್ತು. ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿಗೆ ತಂದರು. ಈಗ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ಐ ಎರಡು ವರ್ಷ ಆಗೋದಕ್ಕೆ ಬಂತು. ಸೊ ಇವಾಗ ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಆ ಕಾಂಗ್ರೆಸ್ನಲ್ಲೇ ಕಾಂಗ್ರೆಸ್ನ ಪಕ್ಷದಲ್ಲೇ ಈ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡ್ಬೇಕಂತ ಹೇಳ್ಬಿಟ್ಟು ಚರ್ಚೆ ಆಗ್ತಾ ಇದೆ. ಯಾಕಂತಂದರೆ ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇರೋದ್ರಿಂದ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ, ಹಾಗೆ ತುಂಬ ಸಾಲ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಸುದ್ದಿಗಳು ಕೇಳಿ ಬರ್ತಾ ಇರುವಂಥದ್ದು, ಯಾವುದು ಅಭಿವೃದ್ಧಿ ಕಾರ್ಯಗಳೇ ಆಗ್ತಾ ಇಲ್ಲ ನಮ್ಮ ರಾಜ್ಯದಲ್ಲಿ. ಸೊ ಹಾಗಾಗಿ ಕೆಲವೊಂದಿಷ್ಟು ಶಾಸಕರೇ ಬೇಡ, ಗ್ಯಾರಂಟಿ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಸೊ ಇವಾಗ ಗ್ಯಾರಂಟಿ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಿದರೆ ಜನಗಳು ಯಾರು ಕೂಡ ಸುಮ್ಮನೆ ಕೂರೋದಿಲ್ಲ ಅಲ್ವಾ. ಯಾಕಂದರೆ ಇವರೇ ಹೇಳಿದರು ನಮ್ಮ ಸರ್ಕಾರ ಐದು ವರ್ಷದವರೆಗೂ ಇರೋವರೆಗೂ ಕೂಡ ನಾವು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವರೇ ಹೇಳ್ಕೊಂಡಿರೋದು. ಸೊ ಇವಾಗ ಅವ್ರೇನಾದರೂ ಕ್ಯಾನ್ಸಲ್ ಮಾಡಿದ್ರು ಅಂತಂದರೆ ಜನಗಳ ಪ್ರತಿಭಟನೆಯೂ ಕೂಡ ಮಾಡ್ತಾರೆ, ಹಾಗೆ ಆಕ್ರೋಶನೂ ಕೂಡ ವ್ಯಕ್ತಪಡಿಸ್ತಾರೆ. ಮತ್ತು ನೆಕ್ಸ್ಟ್ ಎಲೆಕ್ಷನಲ್ಲಿ ಇವ್ರು ಗೆಲ್ಲುವಂಥ ಚಾನ್ಸಸ್ ಇರೋದಿಲ್ಲ. ಸೊ ಹಾಗಾಗಿ ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಈಗ ವಿರೋಧ ಪಕ್ಷದವರು ಕೂಡ ಆಡ್ಕೊತಾರೆ ಇವ್ರನ್ನ, ಇವರ ಹಣೆ ಬರನೇ ಇಷ್ಟು, ಇಷ್ಟು ವರ್ಷ ಕೊಡೋದಕ್ಕೆ ಇಷ್ಟು ಸಾಲ ಮಾಡಿದ್ರು, ಇಷ್ಟು ಕಷ್ಟಪಟ್ಟರು, ಅದನ್ನು ಕರೆಕ್ಟಾಗಿ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಅವರು ಒಂದು ಕಡೆ ಆಡ್ಕೊತಾರೆ. ಇವಾಗ ನೀವು ಗೃಹಲಕ್ಷ್ಮಿ ಯೋಜನೆ ಹಣನೇ ನೋಡಿರ್ಬೋದು, ತುಂಬ ಕಷ್ಟಪಡ್ತಾ ಇದ್ದಾರೆ ಕೊಡೋದಕ್ಕೆ. ಕೆಲವೊಂದೊಂದು ಸರಿ ಮೂರು ತಿಂಗಳು ನಾಲ್ಕು ತಿಂಗಳಾದರೂ ಹಣನೇ ಬರಲ್ಲ, ಆಮೇಲೆ ಒಟ್ಟಿಗೆ ಒಂದು ಎರಡು ಕಂತು ಹಾಕ್ತಾರೆ, ಮತ್ತೆ ಮೂರು ನಾಲ್ಕು ತಿಂಗಳು ಪೆಂಡಿಂಗ್ ಆಗಿಬಿಡುತ್ತೆ. ಸೊ ಈ ರೀತಿಯಾಗಿ ಕಷ್ಟಗಳಾಗ್ತಾ ಇದೆ. ಮತ್ತು ಗೃಹಜ್ಯೋತಿ ಒಂದು ಕಡೆ ನೋಡ್ಬೋದು ನೀವು, ಫ್ರೀ ಆಗಿರೋರಿಗೆ ಫ್ರೀಯಾಗಿ ಬರ್ತಾ ಇದೆ, ಬಿಲ್ ಬರ್ತಾ ಇರುವಂಥವ್ರಿಗೆ ಮೊದಲು ಎಷ್ಟು ಬರ್ತಿತ್ತು ಅದ್ರ ಡಬಲ್ ಬಿಲ್ ಬರ್ತಾ ಇದೆ. ಸೊ ಈ ರೀತಿ ಎಲ್ಲ ಕೂಡ ಆಗ್ತಾ ಇದೆ.
ಹಾಗಾಗಿ ಜನಗಳು ಕೂಡ ಒಂದು ಕಡೆ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ, ಗ್ಯಾರಂಟಿ ಯೋಜನೆಗಳು ಬೇಡ ಅಂತ ಹೇಳ್ಬಿಟ್ಟು. ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಆ ಗ್ಯಾರಂಟಿ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡೋಣ ಅಂತ ಹೇಳ್ಬಿಟ್ಟು ಚರ್ಚೆ ನಡೀತಾ ಇದೆ. ಸೊ ಇವಾಗ ಗ್ಯಾರಂಟಿ ಯೋಜನೆಗಳನ್ನ ಕ್ಲೋಸ್ ಮಾಡಿ ಬಂದ್ ಮಾಡಿದರೆ ತುಂಬ ಕಷ್ಟ ಆಗುತ್ತೆ ಸರ್ಕಾರಕ್ಕೆ, ನೆಕ್ಸ್ಟ್ ಎಲೆಕ್ಷನಲ್ಲಿ ಆಗಿರ್ಬೋದು ಅಥವಾ ಜನಗಳ ಹೋರಾಟ ಪ್ರತಿಭಟನೆಗಳಾಗಿರ್ಬೋದು. ಸೊ ಈ ರೀತಿಯೆಲ್ಲ ಹೇಟ್ ಬೀಳುತ್ತೆ ಕಾಂಗ್ರೆಸ್ ಸರ್ಕಾರದ ಮೇಲೆ. ಹಾಗಾಗಿ ಇವಾಗ ಸರ್ಕಾರ ಏನು ಮಾಡಿದೆ ಅಂದರೆ ಪಿಂಚಣಿ ಹಣನೇ ಬಂದ್ ಮಾಡಿಬಿಡೋಣ. ಸೊ ಇವಾಗ ಅದೇನು ಗ್ಯಾರಂಟಿ ಯೋಜನೆಗಳ ಥರ ಏನು ಘೋಷಣೆ ಮಾಡಿರಲಿಲ್ಲ ಅಲ್ವಾ ಇವರು, ಇವ್ರು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಪಿಂಚಣಿ ಹಣನೇ ಬಂದ್ ಮಾಡಿಬಿಟ್ರೆ ಹೇಗೆ ಅಂತ ಹೇಳ್ಬಿಟ್ಟು ಸುತ್ತೋಲೆನೂ ಕೂಡ ಹೊರಡಿಸಿರುವಂಥದ್ದು ಜುಲೈಯಿಂದನೇ ಜಾರಿ ಆಗ್ತಾ ಇರುವಂಥದ್ದು. ಯಾವ್ಯಾವ ಪಿಂಚಣಿ ಅಂತಂದರೆ ವೃದ್ಧಾಪ್ಯ ವೇತನ ಹಾಗೆ ಸಂಧ್ಯಾ ಸುರಕ್ಷಾ ವೇತನ ಎರಡು ಪಿಂಚಣಿ ಹಣನ ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪಿಂಚಣಿ ಹಣನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತಂದರೆ ಇಲ್ಲಿ ಎಲಿಜಿಬಲ್ ಇರೋರ್ಗಿನ್ನ ಎಲಿಜಿಬಲ್ ಇಲ್ಲದೆ ಇರೋರೇ ಜಾಸ್ತಿ ಜನ ಪಿಂಚಣಿ ಹಣನ ಪಡಿತಾ ಇರುವಂಥದ್ದು. ಇವಾಗ ನೀವು ಹಳ್ಳಿಗಳ ಕಡೆ ನೋಡ್ಬೋದು, ಏನಾಗುತ್ತೆ ಅಂತಂದರೆ ಇವಾಗ ಅರವತ್ತು ವರ್ಷ ಆಗಿಲ್ಲ ಅಂತಂದ್ರೂ ಕೂಡ ಅರವತ್ತು ವರ್ಷ ಆಗಿದೆ ಅಂತ ಹೇಳ್ಬಿಟ್ಟು ತಿದ್ದುಪಡಿ ಏನಾದರೂ ಮಾಡಿಸಿ ಆಧಾರ್ ಕಾರ್ಡ್ನೇ ಸರಿಪಡಿಸ್ಬಿಡ್ತಾರೆ. ಆಧಾರ್ ಕಾರ್ಡ್ನೇ ಏನಾದರೂ ತಿದ್ದುಪಡಿ ಮಾಡಿಸಿ ಅರವತ್ತು ಅರವತ್ತು ವರ್ಷ ಆಗಿರೋ ಥರ ಮಾಡಿಸ್ಕೊಂಡು ಪಿಂಚಣಿ ಹಣನ ಪಡಿತಾ ಇದ್ದಾರೆ. ಹಾಗೆ ತುಂಬ ಚೆನ್ನಾಗಿರುವಂಥವ್ರು ಮನೆ ಕಡೆ ಚೆನ್ನಾಗಿದ್ದಾರೆ, ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ, I T pay ಮಾಡ್ತಾ ಇದ್ದಾರೆ ಅಂಥವ್ರು ಕೂಡ ಪಡಿತಾ ಇರುವಂಥದ್ದು. ಇವಾಗ ತುಂಬ ಜನ ಫೇಕ್ ಫೇಕಾಗಿ ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡಿ ಪಿಂಚಣಿ ಹಣನ ಪಡಿತಾ ಇದ್ದಾರೆ. ಸೊ ಹಾಗಾಗಿ ಇದೆಲ್ಲ ಸರ್ಕಾರಕ್ಕೆ ಗೊತ್ತಾಗಿ ಇವಾಗ ಎಲಿಜಿಬಲ್ ಇರೋರಿಗೆ ಮಾತ್ರನೇ ಕೊಡಬೇಕು, ಅನ್ಎಲಿಜಿಬಲ್ ಇರುವಂಥವ್ರದ್ದು ಎಲ್ಲರದ್ದು ಕೂಡ ಕ್ಯಾನ್ಸಲ್ ಮಾಡಬೇಕು, ಬಂದ್ ಮಾಡಬೇಕು ಅಂತೇಳ್ಬಿಟ್ಟು ತಿಳಿಸಿರುವಂಥದ್ದು. ಇವಾಗ ಹಳ್ಳಿಗಳ ಕಡೆ ಹೋದರೆ ಏನಾಗುತ್ತೆ ಅಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಒಬ್ರಿಗೆ ಅರವತ್ತು ವರ್ಷನೇ ಆಗಿರಲ್ಲ. ಇವಾಗ ತಾಲೂಕು ಆಫೀಸ್ಗಳಲ್ಲಿ ಹೋದಾಗ ಏನು ಹೇಳ್ತಾರೆ, ನಿಮ್ಗೆ ಅರವತ್ತು ವರ್ಷ ಆಗಿದೆ ಅಂತ ಹೇಳ್ತಾರೆ. ಇಲ್ಲ, ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ಮೂರು ವರ್ಷ ಕಡಿಮೆ ಇದೆ ಏನಾಗ ಒಂದು ಎರಡು ಸಾವಿರ ದುಡ್ಡು ಕೊಡಿ, ಅದನ್ನು ನಾವು ಡೇಟ್ ಆಫ್ ಬರ್ತ ಸರಿ ಮಾಡಿಸ್ಬಿಟ್ಟು ನಿಮಗೆ ಪಿಂಚಣಿ ಬರೋ ಥರ ಮಾಡ್ಕೊಡ್ತೀವಿ ಅಂತೇಳ್ಬಿಟ್ಟು ಈ ರೀತಿ ಎಲ್ಲ ಆಗುತ್ತಲ್ವ. ಈಗ ದುಡ್ಡು ಕೊಟ್ಟರೆ ಏನಾಗಲ್ಲ ಹೇಳಿ, ಎಲ್ಲ ಆಗುತ್ತೆ. ಸೊ ಆ ರೀತಿ ದುಡ್ಡನ್ನ ಕೊಟ್ಟು ದಲ್ಲಾಳಿಗಳ ಥರ ಕೆಲಸ ಮಾಡ್ತಾ ಇರ್ತಾರಲ್ವ, ಅವ್ರ ಹತ್ರ ದುಡ್ಡನ್ನ ಕೊಟ್ಟು ಆ ಡೇಟ್ ಆಫ್ ಬರ್ತೆ ತಿದ್ದುಪಡಿ ಮಾಡಿ ಪಿಂಚಣಿ ಹಣ ಬರೋ ಥರ ಮಾಡಿಸ್ಕೊತಾರೆ. ಸೊ ಈ ಥರ ತುಂಬ ಜನ ಇದ್ದಾರೆ. ಹಾಗೆಯೇ ಎಲಿಜಿಬಲ್ ಇಲ್ಲದೆ ಇರೋರು ಕೂಡ ಪಡಿತಾ ಇರುವವರ ಸಂಖ್ಯೆ ತುಂಬಾ ಜಾಸ್ತಿ ಇದೆ. ಸೊ ಹಾಗಾಗಿ ಅದೆಲ್ಲ ಸರ್ಕಾರಕ್ಕೆ ಗೊತ್ತಾಗಿ ಇವಾಗ ಈ ಎರಡು ಪಿಂಚಣಿದಾರರ ಎಷ್ಟು ಜನ ಇದ್ದಾರೆ ಎಲಿಜಿಬಲ್ ಇರುವಂಥವ್ರು, ಎಲಿಜಿಬಲ್ ಇಲ್ಲದೆ ಇರೋರು ಎಷ್ಟು ಜನ ಇದ್ದಾರೆ ಎಲ್ಲ ಕೂಡ ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸುತ್ತೋಲೆನ ಹೊರಡಿಸಿರುವಂಥದ್ದು ಜುಲೈಯಿಂದನೇ ಜಾರಿ ಆಗ್ತಾ ಇರುವಂಥದ್ದು. ಈಗ ಟೋಟಲು ವೃದ್ಧಾಪ್ಯ ವೇತನ ಪಡಿತಾ ಇರುವವರ ಸಂಖ್ಯೆ ಎಷ್ಟಿದೆ ಅಂತಂದರೆ ಇಪ್ಪತ್ತೊಂದು ಲಕ್ಷದ ಎಂಬತ್ತೇಳು ಸಾವಿರ ಜನ ಪಡಿತಾ ಇದ್ದಾರೆ. ಬಟ್ ಆದರೆ ಇಲ್ಲಿ ಎಲಿಜಿಬಲ್ ಇರುವವರ ಸಂಖ್ಯೆ ಬರೀ ಒಂಬತ್ತು ಲಕ್ಷದ ನಾಲ್ಕು ಸಾವಿರ ಮಾತ್ರನೇ ಪಿಂಚಣಿ ಹಣ ಪಡೆಯೋದಕ್ಕೆ, ಅಂದರೆ ವೃದ್ಧಾಪ್ಯ ವೇತನ ಪಿಂಚಣಿ ಹಣ ಪಡೆಯೋದಕ್ಕೆ ಎಲಿಜಿಬಲ್ ಇರುವಂಥದ್ದು. ಅಂದರೆ ಒಂಬತ್ತು ಲಕ್ಷ ಎಲ್ಲಿ, ಇಪ್ಪತ್ತೊಂದು ಲಕ್ಷ ಎಲ್ಲಿ, ಡಬಲ್ಗೂ ಜಾಸ್ತಿ ಆಯ್ತಲ್ವ. ಇವಾಗ ತುಂಬ ಜನ ಎಲಿಜಿಬಲ್ ಇಲ್ಲದೆ ಇರುವಂಥವರೇ ಪಡಿತಾ ಇರುವಂಥ ಇರುವಂಥದ್ದು. ಸೊ ಇವಾಗ ಅದನ್ನೆಲ್ಲ ಚೆಕ್ ಮಾಡಿ ಆಲ್ರೆಡಿ ಕ್ಯಾನ್ಸಲ್ ಮಾಡೋದಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಸಂಧ್ಯಾ ಸುರಕ್ಷಾ ವೇತನ ನೋಡೋದಾದರೆ ಅದು ಹದಿನಾಲ್ ಅರವತ್ನಾಲ್ಕು ವರ್ಷ ಮೇಲ್ಪಟ್ಟವರಿಗೆ ಸಾವಿರದ ಇನ್ನೂರು ರೂಪಾಯಿನೂ ಕೊಡ್ತಾರಲ್ವಾ, ಸಂಧ್ಯಾ ಸುರಕ್ಷಾ ಪಿಂಚಣಿ ಯೋಜನೆನೇ ನೋಡೋದಾದರೆ ಇಲ್ಲಿ ಎಲಿಜಿಬಲ್ ಇರುವವರ ಸಂಖ್ಯೆ ಹದಿನಾಲ್ಕು ಲಕ್ಷದ ಹದಿನೈದು ಸಾವಿರ ಜನ ಅಷ್ಟೇ ಆ ಸಂಧ್ಯಾ ಸುರಕ್ಷಾ ಯೋಜನೆ ಪಡೆಯೋದಕ್ಕೆ ಎಲಿಜಿಬಲ್ ಇರುವಂಥದ್ದು. ಬಟ್ ಆದರೆ ಇಲ್ಲಿ ಮೂವತ್ತೊಂದು ಲಕ್ಷದ ಮೂವತ್ತ್ಮೂರು ಸಾವಿರ ಜನ ಆ ಸಂಧ್ಯಾ ಸುರಕ್ಷಾ ಯೋಜನೆನ ಪಡಿತಾ ಇರುವಂಥದ್ದು. ಅಂದರೆ ಡಬಲ್ಗೂ ಕೂಡ ಇದು ಕೂಡ ಜಾಸ್ತಿ ಆಯ್ತಲ್ವಾ. ಸೊ ಇಲ್ಲೇನೆ ಕಟ್ ಆಫ್ ಮಾಡಿದರೆ, ಇಲ್ಲೇನೆ ಸ್ವಲ್ಪ ಫಿಲ್ಟ್ರ್ ಮಾಡಿದರೆ ಸರ್ಕಾರಕ್ಕೆ ಎಷ್ಟೋ ಹೊರೆ ಕಡಿಮೆ ಆಗುತ್ತೆ, ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕೆ ಎಷ್ಟೋ ಹೆಲ್ಪ್ ಆಗುತ್ತೆ, ಹಾಗೆ ರಾಜ್ಯ ಅಭಿವೃದ್ಧಿ ಮಾಡೋದಕ್ಕೂ ಕೂಡ ಎಷ್ಟೋ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಪಿಂಚಣಿ ಹಣನ ಬಂದ್ ಮಾಡೋಣ. ಪಿಂಚಣಿ ಹಣ ಬಂದ್ ಮಾಡೋದ್ರಿಂದ ಸರ್ಕಾರಕ್ಕೆ, ಜನಸಾಮಾನ್ಯರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಯಾಕಂತಂದರೆ ಎಲಿಜಿಬಲ್ ಇರೋರ್ಗಿನ್ನ ಅನ್ಎಲಿಜಿಬಲ್ ಇರುವಂಥವ್ರೆ ಜಾಸ್ತಿ ಜನ ಪಡಿತಾ ಇದ್ದಾರಲ್ವಾ. ಸೊ ಹಾಗಾಗಿ ಅದನ್ನು ಫಿಲ್ಟ್ರ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಸರ್ಕಾರ ಮುಂದಾಗಿರುವಂಥದ್ದು. ಜುಲೈ ತಿಂಗಳಿಂದನೇ ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ಸುತ್ತೋಲೆನ ಹೊರಡಿಸಿರುವಂಥದ್ದು. ಇದರಿಂದ ಎಷ್ಟು ಜನರಿಗೆ ಬೇಜಾರಾಗುತ್ತೆ, ಎಷ್ಟು ಜನರ ಒಪಿನಿಯನ್ ಏನೇನಿರುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಕಮೆಂಟ್ಗಳೇ ಸರ್ಕಾರಕ್ಕೆ ತಲುಪುವಂಥದ್ದು. ಸೊ ಹಾಗಾಗಿ ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ ವಿಡಿಯೋದಲ್ಲಿ. ಹಾಗೆಯೇ ಈಗ ತುಂಬ ಜನ ಪಿಂಚಣಿ ಹಣಕ್ಕೆ ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು. ಹಾಗೆ ಇನ್ನೊಂದು ಡೌಟ್ ಇತ್ತು, ಈ ಡೌಟ್ ಬಗ್ಗೆ ಕೇಳ್ತಾಯಿದ್ರು. ಏನಪ್ಪ ಅಂತಂದರೆ ಈಗ ಈ ವಿಧವಾ ವೇತನ ಪಿಂಚಣಿ ಹಣನ ಪಡಿತಾ ಇರ್ತಾರೆ, ಬಟ್ ಅವರಿಗೆ ಅರವತ್ತು ವರ್ಷ ಮೇಲ್ಪಟ್ಟಿರುತ್ತೆ, ನಾವು ವೃದ್ಧಾಪ್ಯ ವೇತನನೂ ಪಡಿಬೋದಾ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿದರು. ಇಲ್ಲ, ಆ ರೀತಿಯಾಗಿ ಪಡೆಯೋದಕ್ಕಾಗಲ್ಲ. ಪಿಂಚಣಿ ಹಣ ಎಷ್ಟು ಥರ ಪಿಂಚಣಿ ಇದೆ, ಒಂದು ನಾಲ್ಕೈದು ಥರ ಇರ್ಬೋದಲ್ವ, ಅದರಲ್ಲಿ ಒಂದು ಪಿಂಚಣಿನ ಮಾತ್ರನೇ ಪಡೆಯೋದಕ್ಕೆ ಸಾಧ್ಯ. ಈಗ ವೃದ್ಧ ವಿಧವಾ ವೇತನ ಹಾಗೆ ವೃದ್ಧಾಪ್ಯ ವೇತನ ಎರಡೂ ಕೂಡ ಪಡೆಯೋದಕ್ಕಾಗಲ್ಲ, ಒಂದು ಪಿಂಚಣಿಗೆ ಮಾತ್ರನೇ ಎಲಿಜಿಬಲ್ ಇರುವಂಥದ್ದು. ಇನ್ನು ಗೃಹಲಕ್ಷ್ಮಿ ಯೋಜನೆನ ಪಡಿಬೋದು, ಯಾಕಂತಂದರೆ ಅದು ಈಗ ಸರ್ಕಾರ ಬಂದಮೇಲೆ ಅಧಿಕಾರಕ್ಕೆ ಬಂದಿರುವಂಥದ್ದು, ಈ ಸರ್ಕಾರ ಘೋಷಣೆ ಮಾಡಿದ್ದು. ಸೊ ಹಾಗಾಗಿ ಗೃಹಲಕ್ಷ್ಮಿ ಯೋಜನೆ ಹಾಗೆ ವಿಧವಾ ವೇತನ ಅಥವಾ ಗೃಹಲಕ್ಷ್ಮಿ ಯೋಜನಾ, ವೃದ್ಧಾಪ್ಯ ವೇತನ, ಸೊ ಈ ರೀತಿ ಪಿಂಚಣಿಗಳನ್ನ ಪಡಿಬೋದು. ಬಟ್ ಆದರೆ ಆ ಪಿಂಚಣಿನಲ್ಲೇ ಎರಡೆರಡು ಪಿಂಚಣಿನ ಪಡೆಯೋಕ್ಕಾಗಲ್ಲ. ಇದ್ರ ಬಗ್ಗೆ ಡೌಟ್ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ಇನ್ನು ನೆಕ್ಸ್ಟು ಹೊಸದಾಗಿ ಪಿಂಚಣಿಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು. ಏನಾದರೂ ಹೊಸದಾಗಿ ಪಿಂಚಣಿ ಯೋಜನೆ ಪಡೆಯೋದಕ್ಕೆ ಅರ್ಜಿ ಸಲ್ಲಿಸಬೇಕು ಅಂತಂದರೆ ನಿಮ್ಮ ಹತ್ತಿರದಲ್ಲಿ ಯಾವ ತಾಲೂಕು ಕಚೇರಿ ಅಥವಾ ತಾಲೂಕು ಪಂಚಾಯತಿ ಇರುತ್ತಲ್ವ, ಅಲ್ಲಿ ಹೋಗಿ ವಿಚಾರಿಸಿ, ಈ ರೀತಿ ನಮಗೆ ಅರವತ್ತು ವರ್ಷ ಮೇಲ್ಪಟ್ಟಾಗಿದೆ, ನಮಗೆ ಪಿಂಚಣಿ ಹಣ ಬರ್ತಾ ಇಲ್ಲ, ಏನು ಮಾಡಬೇಕು, ಹೇಗೆ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಕೇಳಿ ಅವ್ರನ್ನ. ನೀವು ಎಲಿಜಿಬಲ್ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಅವರು ಏನೇನು ದಾಖಲೆಗಳು ಬೇಕು ತಿಳಿಸ್ತಾರೆ. ಆ ದಾಖಲೆಗಳನ್ನ ತಗೊಂಡೋಗಿ ಕೊಟ್ಟರೆ ನಿಮಗೆ ಪ್ರತಿ ತಿಂಗಳು ಪಿಂಚಣಿ ಹಣ ಬರೋ ಥರ ಮಾಡಿಕೊಡ್ತಾರೆ, ಓಕೆನಾ. ನಿಮ್ಮ ಹತ್ರದಲ್ಲಿ ತಾಲೂಕು ಕಚೇರಿ ಅಥವಾ ತಾಲೂಕು ಆಫೀಸ್ ಇರುತ್ತಲ್ವ, ಅಲ್ಲಿ ಹೋಗಿ ವಿಚಾರಣೆ ಮಾಡಿ. ಅಥವಾ ಮುನ್ಸಿಪಲ್ ಆಫೀಸ್ ಇರುತ್ತಲ್ವ, ಈ ಟೌನ್ಗಳಲ್ಲಿ ಹೋದರೆ ಮುನ್ಸಿಪಲ್ ಆಫೀಸಲ್ಲೂ ಕೂಡ ವಿಚಾರಿಸಿ ಅಥವಾ ತಾಲೂಕು ಆಫೀಸ್ಗಳಲ್ಲೂ ಕೂಡ ವಿಚಾರಿಸಿ, ಅಲ್ಲಿ ಖಂಡಿತವಾಗ್ಲೂ ಅಲ್ಲಿ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾರೆ, ಓಕೆನಾ. ನಿಜವಾಗ್ಲೂ ಪಿಂಚಣಿ ಹಣನ ಬಂದ್ ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಇದೊಂದು ಕಹಿ ಸುದ್ದಿ ಅಂತಲೇ ಹೇಳ್ಬೋದು. ಏನು ಮಾಡೋಕ್ಕಾಗಲ್ಲ, ಸರ್ಕಾರ ಏನೇನು ಜಾರಿಗೆ ತರುತ್ತೆ, ಏನೇನು ಕ್ಯಾನ್ಸಲ್ ಮಾಡುತ್ತೆ, ಏನೇನು ಹೊಸದಾಗಿ ತರುತ್ತೆ, ಎಲ್ಲದಕ್ಕೂ ಕೂಡ ಜನಗಳು ಅಡ್ಜಸ್ಟ್ ಆಗ್ತಾ ಹೋಗ್ತಾ ಇರಬೇಕು ಅಷ್ಟೇ. ಸೊ ಇವತ್ತಿನ ಮಾಹಿತಿ ಇದಾಗಿತ್ತು. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.